ಮತ್ತೊಮ್ಮೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ, ಎಲ್ರಿಗೂ ನಮಸ್ಕಾರವನ್ನು ತಿಳಿಸ್ತಾ, ಇವತ್ತು ನೀವು ನೋಡ್ತಿರುವಂಥದ್ದು ನಾನು ಮತ್ತೊಮ್ಮೆ ಇದೇ ಸಲ ಇದೇ ತಿಂಗಳು ಎರಡನೇ ಬಾರಿಗೆ ವೈಶಾಖ ಮಹೋತ್ಸವವನ್ನು ನೋಡಲಿಕ್ಕೆ ಕೇರಳಕ್ಕೆ ಹೋದಂತಹ ದೃಶ್ಯ. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಜನ ಸಂದಣಿ, ಎಲ್ಲ ಕಡೆ ರಶ್ ಇದೆ, ಜನ ಸ್ತೋಮ, ಜನಸಂಖ್ಯೆ ಹೆಚ್ಚಿದೆ. ಸೊ ಮಳೆ ಬೇರೆ. ಸೊ ಅಲ್ಲಿ ಹೆಂಗಿದೆ ಅಂತ ಹೇಳುವ ಪರಿಸ್ಥಿತಿಯನ್ನು ನಿಮಗೆ ತೋರಿಸೋಣ. ವಿಶೇಷವಾಗಿ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ನಾನು ನೀಡಿರ್ತೇನೆ. ಆದರೂ ಕೂಡ ಇನ್ನೊಂದು ಬಾರಿ ಯಾಕೆ ವಿಡಿಯೋ ಮಾಡಿದೆ ಅಂತ ಹೇಳಿದ್ರೆ, ನೀವು ಯಾರಾದರೂ ಹೋಗೋದಾಗಿದ್ದರೆ ಈ ಕಳೆದ ಹತ್ತು ತಾರೀಕಿಂದ ಈ ತಿಂಗಳ ಮೂವತ್ತು ತಾರೀಕುವರೆಗೆ ಕೂಡ ಹೆಣ್ಮಕ್ಳಿಗೆ ಪ್ರವೇಶ ಇದೆ. ಆಮೇಲೆ ಬರುವ ತಿಂಗಳಿಗೆ ನಾಲ್ಕನೇ ತಾರೀಕಿಗೆ ವೈಶಾಖ ಮಹೋತ್ಸವ ಮುಗಿಯುತ್ತೆ. ಸೊ ಹಾಗಿರುವಂಥ ವಿಶೇಷವಾದಂತಹ ಪ್ಲೇಸ್ಗೆ ನೀವ್ಯಾರಾದರೂ ಹೋಗೋದಾಗಿದ್ದರೆ ಈ ದಿನಗಳ ಮುಂದೆ ಹೋಗ್ಬೋದು ಅಂತ ಹೇಳೋ ಉದ್ದೇಶಕ್ಕೆ ಮತ್ತೊಮ್ಮೆ ವಿಡಿಯೋ ಮಾಡ್ತಾ ಇದ್ದೇನೆ. ಬೇರೆ ಯಾವುದೇ ಕಾರಣಗಳಿಲ್ಲ. ಯಾಕೆಂತ ಹೇಳಿದ್ರೆ ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ನೀಡಿರ್ತೇನೆ. ಸೊ ಹೋಗಬೇಕಾದ್ರೆ ಯಾವ ರೀತಿಯ ವಸ್ತ್ರಗಳನ್ನು ಹಾಕೊಂಡು ಹೋಗಬೇಕು, ಅಲ್ಲಿನ ಕಲ್ಲಿನ ಮಹಿಮೆಗಳೇನು, ಅಲ್ಲಿಯ ವಿಶೇಷತೆಗಳೇನು ಅಂತ ಹೇಳುವಂಥದ್ದು. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಕರ್ನಾಟಕದ ಜನಗಳೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇತ್ತೀಚೆಗಂತೂ ಏನೇನು ಈಗ ಸೋಷಿಯಲ್ ಮೀಡಿಯಾಗಳಿಂದಾಗಿ ಕರ್ನಾಟಕದವರ ಮೇಲ್ಗೈ ಜಾಸ್ತಿ ಕಾಣಿಸ್ತಾ ಇದೆ. ಕೊಟ್ಟಿಯೂರು ಅನ್ನುವಂಥದ್ದು ಒಂದು ಪ್ರವಾಸಿ ತಾಣವಾಗಿ ಬದಲಾವಣೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಭಕ್ತಿಯ ತಾಣವಾಗಿ ಕೂಡ ಕಾಣ್ತಾ ಇದೆ. ಸೊ ಹಾಗಾಗಿ ನೇರ ದರ್ಶನಕ್ಕೆ ಸ್ವಲ್ಪ ಕಷ್ಟನೇ, ಆದರೂ ಕೂಡ ಜನಸಂಖ್ಯೆಯ ಮಧ್ಯದಲ್ಲಿ ನೀವು ಹೋಗಿ ದರ್ಶನ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅಲ್ಲಿನ ಭೋಜನ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಒಂದು ಕಡೆ ಹನ್ನೆರಡು ಗಂಟೆ ಕೊಟ್ಟರೆ ಮತ್ತೊಂದು ಕಡೆ ಕೆಳಗಿನ ಛತ್ರಗಳಲ್ಲಿ ಎರಡೂವರೆ ಗಂಟೆಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಸ್ವಲ್ಪ ಜನ ನಿಯಂತ್ರಿಸೋದಕ್ಕೆ ಅವ್ರಿಗೂ ಕಷ್ಟ ಆಗ್ತಿದೆ. ಹಾಗಾಗಿ ಸುರಕ್ಷಿತವಾಗಿ ಹೋಗಿ ಬರುವಂಥದ್ದು. ರೋಡ್ನಲ್ಲಿ ತುಂಬ ಟ್ರಾಫಿಕ್ ಕೂಡ ಇದೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡೋಣ, ಅಲ್ಲಿಯ ಪರಿಸ್ಥಿತಿ ಯಾವ ಥರ ಇದೆ ಅಂತ ಹೇಳೋದು ನಿಮಗೆ ಅವಾಗ ಅರಿವಿಗೆ ಬರುತ್ತೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೇನೆ. ಆದರೆ vaishaka masa ದಲ್ಲಿ ಇದೊಂಥರ ವಿಶೇಷವಾದಂತಹ ಒಂದು ಸನ್ನಿಧಾನ ಆಗಿರುತ್ತೆ. ಹಾಗಾಗಿ ಜನರು ಕೂಡ ತುಂಬ ಭಕ್ತಿಯಿಂದ ಬರ್ತಾ ಇದ್ದಾರೆ. ಈಗಂತೂ ದೇಶದ ಮೂಲೆ ಮೂಲೆಗಳಿಂದ ಕರ್ನಾಟಕದಿಂದ ಅತಿ ಹೆಚ್ಚು ಅಂತ ಕಾಣ್ತಾ ಇದೆ. ಸೊ ಹಾಗಾಗಿ ಕೇರಳದ ಇದೊಂದು ಪುಣ್ಯ ಕ್ಷೇತ್ರವನ್ನು ನಾವೆಲ್ಲರೂ ದರ್ಶನ ಮಾಡಿರೋರೇ ಧನ್ಯರು ಅಂತ ಹೇಳುವಂಥದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ಜೊತೆಗೆ ಪ್ರಕೃತಿಯನ್ನು ನೇರವಾಗಿ ಕಣ್ಣಿಂದ ಏನು ದೇವರ ಜೊತೆಗೆ ಪ್ರಕೃತಿಯ ಆರಾಧನೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಸೊ ಹಾಗೆ ನೀವು ಇಲ್ಲಿ ಹೋಗಬೇಕಾದ್ರೆ ಯಾವುದೇ ವಸ್ತುಗಳನ್ನು ತಗೊಂಡ್ಕೊಂಡು ಹೋಗಬೇಕಾಗಿಲ್ಲ. ಅಲ್ಲಿರುವ ವಸ್ತುಗಳಿಂದಲೇ ಈಗ ಏನು ಅಂತ ಹೇಳಿದ್ರೆ ವಿಭೂತಿ ಅಂದರೆ ಏನು ಭಸ್ಮ ಅಥವಾ ಗಂಧಲೇಪಿತವಾದಂತಹ ಒಂದು ಕಲ್ಲನ್ನು ಮತ್ತೊಂದು ಕಲ್ಲಿಗೆ ಒರೆಸಿದಾಗ ಸಿಗುವಂಥ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಇಲ್ಲಿಗೆ ಹೋಗಬೇಕು ಅಂತ ಹೇಳಿದರೆ ನೀವು ಯಾವುದೇ ರೀತಿಯ ಪ್ರಿಪರೇಷನ್ ಬೇಕಾಗಿಲ್ಲ. ಏನು ನಿಮ್ಮ ಆಚಾರ ವಿಚಾರಗಳಿದೆ ಅದನ್ನು ನೀವು ಇಮ್ಮಡಿಗೊಳಿಸ್ಕೊಂಡು ಅಲ್ಲಿಗೆ ಹೋಗುವಂಥದ್ದು. ಇದು ಇಲ್ಲಿಯ ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನಷ್ಟು ನನ್ನ ವಿಡಿಯೋ ಕಂಟೆಂಟ್ಗಳು ಇಲ್ಲಿ ಈ ಬಗ್ಗೆ ಕೊಟ್ಟಿಯೂರಿನ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ನಾನು ಹೆಚ್ಚೇನು ಹೇಳೋಕ್ಕೆ ಹೋಗಲ್ಲ. ನಿಮಗೆ ಆ ಕೊಟ್ಟಿಯೂರಿನ ಆ ಏನು kottiyoor peramal ದೇವರು, ಹಾಗೆ ಸತೀದೇವಿಯು, ಹಾಗೆ ದಕ್ಷ ಮಹಾರಾಜ ಅಥವಾ ಅಲ್ಲಿದ್ದಂತಹ ಎಲ್ಲ ಕತೆಗಳು ಏನಾಗಿದೆ, ಆ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಮತ್ತು ಇಲ್ಲಿಗೆ ಹೋಗುವ ಮೂಲ ಉದ್ದೇಶ, ಹೋದಾಗ ನಮಗೆ ಅಲ್ಲಿ ಸಿಗುವಂತಹ ಒಂದು ಆ ಪ್ರಕೃತಿಯ ಜೊತೆಗೆ ಅಲ್ಲಿಂದ ಬರಬೇಕಾದ್ರೆ ಒಡಪು ಅಂತೇಳಿ ಸಿಗುತ್ತೆ. ಅದನ್ನು ಮನೆ ತಗೊಂಡು ಬಂದು ಇಟ್ಕೊಂಡ್ರೆ ವಾಸ್ತುದೋಷದಂತಹ ಸಮಸ್ಯೆಗಳಾಗಿರಲಿ ಅಥವಾ ಬೇರೆ ಬೇರೆ ವಿಚಾರಗಳಿಂದ ನಮಗೆ ಮುಕ್ತಿ ಹೊಂದ್ಬೋದು ಅಂತ ಹೇಳುವಂಥದ್ದು ನಂಬಿಕೆ. ಜೊತೆಗೆ ಅದು ನೋಡೋದಕ್ಕೂ ಚೆನ್ನಾಗಿದೆ. ಹಾಗೆ ದಕ್ಷ ಮಹಾರಾಜನ ಒಂದು ಗಡ್ಡ ಅಂತ ಕೂಡ ಅದನ್ನು ಹೇಳ್ತಾರೆ. ಸೊ ಈಗ ನೀವು ನೋಡ್ತಿರುವಂಥದ್ದು ಅಲ್ಲಿಯ ಒಂದು ಏನು ದೇವರ ಬಲಿ ಉತ್ಸವವನ್ನು. ಸೊ ದಿನದಲ್ಲಿ ಮೂರು ಸಲ ಇರುತ್ತೆ. ಸೊ ಹಾಗೆ ಮಧ್ಯಾಹ್ನದ ಹೊತ್ತಿಗೆ ಈ ಥರ ಕಾಣುತ್ತೆ. ಸೊ ಇದು ಇವತ್ತಿನ ಬಲಿಯ ಒಂದು ವಿಶೇಷವಾದ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಹಾಗೆ ಒಡಪಿನ ಬಗ್ಗೆ ಹೇಳಿದಾಗೆ ಒಡಪಿಂದ ಬಹಳ ಉಪಯೋಗ ಇದೆ. ಯಾಕಂತೇಳಿದರೆ ಅಲ್ಲಿ ಆದಂಥ ಘಟನೆ ನಮ್ಮ ಪರಿಸರದಲ್ಲಿ ನಮ್ಮ ಜೀವನದಲ್ಲಿ ಆಗದೇ ಇರಲಿ ಅಂತ ಹೇಳೋದಕ್ಕೆ ಶಿವದೇವರ ವಿಶೇಷವಾದ ಅನುಗ್ರಹ ಇದೆ ಅನ್ನೋದಕ್ಕೆ ಆ ಒಡಪನ್ನು ಕಟ್ಕೊಳ್ತಾರೆ. ಸೊ ಗಾಡಿಯಲ್ಲಾಗಿರಲಿ ಅಥವಾ ನಮ್ಮ ಮನೆಗಳಲ್ಲಾಗಿರಲಿ, ಹಾಗೆ ಕೊಟ್ಟಿಯೂರಿಗೆ ಹೋದವರು ಒಡಪು ತರದೇ ಇರುವಂಥ ಸನ್ನಿವೇಶಗಳಿಲ್ಲ. ಸೊ ನೀವು ಕೂಡ ಹೋದಾಗ ನೆನಪಿಂದ ಅದನ್ನು ಹಿಡ್ಕೊಂಡು ಬನ್ನಿ, ಆ ನೆನಪಿಗೋಸ್ಕರ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಅದನ್ನು ಬಿದಿರಿಂದ ಮಾಡುವಂಥದ್ದು. ಸೊ ಇಂಥ ಒಂದು ವಿಶೇಷವಾದ ವಿಡಿಯೋದಲ್ಲಿ ಇವತ್ತು ನೀವು ಪೂರ್ತಿಯಾಗಿ ಕೊಟ್ಟಿಯೂರು ಯಾವ ಥರ ಇದೆ, ಯಾವ ಥರ ಜನಸಂದಣಿ ಇದೆ ಅಂತ ಹೇಳೋದನ್ನು ನೋಡ್ತೀರಾ. ಸೊ ನೋಡ್ತಾ ಇರಿ ಆ್ಯಂಡ್ ನಿಮಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ let's see.